ಕಾಲೇಜು ಮಕ್ಕಳಿಗೆ ಸಂವಹನದ ಅರಿವು ಕೌಶಲ್ಯ ತರಬೇತಿ ಕಾರ್ಯಕ್ರಮ ನಗರದ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಿದ್ಯಾರ್ಥಿಗಳು ಫುಲ್ ಖುಷ್. ಚಿಂತಾಮಣಿ ಶಾಲಾ ಕಾಲೇಜು ಮಕ್ಕಳಿಗೆ ಸಂವಹನದ ಅರಿವು ಹಾಗೂ ಕೇಳಲು ಕಲಿಯಲು ಬೇಕಾದ ಮೂಲಭೂತ ಸೌಕರ್ಯಗಳ ಕೌಶಲ್ಯ ತರಬೇತಿ ಕಾರ್ಯಕ್ರಮವನ್ನು ಇಂದು ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಕಾಲೇಜು ಸಭಾಂಗಣದಲ್ಲಿ ಏರ್ಪಡಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ನೂರ್ ಮೊಹಮ್ಮದ್ ಜಿಲಾನಿಯವರು ಆಗಮಿಸಿದ್ದು, ಕಾಲೇಜು ವಿದ್ಯಾರ್ಥಿಗಳಿಗೆ ಸಂವಹನ ಮತ್ತು ಕೇಳುವ ಕೌಶಲ್ಯದ ಅಭಿವೃದ್ಧಿ ಬಗ್ಗೆ ಅರಿವು ಮೂಡಿಸಿದರು. ಇನ್ನು ವಿದ್ಯಾರ್ಥಿಗಳಾಗಲಿ ಅಥವಾ ಉದ್ಯೋಗಿಗಳಾಗಲಿ ಸಂವಹನ ಕೌಶಲ್ಯವಿದ್ದರೆ ಮಾತ್ರ ಜೀವನದ ಯಶಸ್ಸಿನ ಮೆಟ್ಟಿಲೇರಬಹುದು ಎಂದು ಇದೇ ವೇಳೆ ಸಲಹೆಗಳನ್ನು ಕೊಟ್ಟರು. ಇನ್ನು ಕಾರ್ಯಕ್ರಮದ ಸದುಪಯೋಗ ಪಡೆದುಕೊಂಡು ವಿದ್ಯಾರ್ಥಿಗಳು ಮುಂದಿನ ಶಿಕ್ಷಣ ಹಾಗೂ ಸಂವಹನ ಕೌಶಲ್ಯದ ಬಗ್ಗೆ ತಿಳಿದುಕೊಳ್ಳಲು ಕಾರ್ಯಕ್ರಮ ಉತ್ತಮ ವೇದಿಕೆಯಾಗಿತ್ತು ಎಂದು ಸಂತಸ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಕಾಲೇಜು ಪ್ರಾಂಶುಪಾಲ ಕುಮಾರಸ್ವಾಮಿ, ಸಿಬ್ಬಂದಿ ಅನಿಲ್ ಕುಮಾರ್, ಮೊಹಮ್ಮದ್ ರೆಹಮಾನ್, ಶಬೀರ್ ಅಹಮದ್, ರಿಜ್ವಾನ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
Marks. Last two rounds. Right, everyone side. One, two. Okay, come back. Come back, please. Okay, last round, and we will decide the winner. So what is the score here? Three and one. Three and two. Five and one. Okay. The last round. Last round on your marks. One, two. Excellent. Okay, okay. Now let's remain the same groups, or else we can do together also. Okay, so be careful because You have girls also. So I know you guys are gentlemen. So be careful, no, because this involves a little bit of running around. Okay, I'll tell you the game. Next game. Okay, it's a combined game. There is no competition in the game. But there will be one person who will be out in every round. So you have to ensure you are not that person. Okay. Three people should be together. Okay. There will be two Babas standing like this. And there will be one baby who will be standing in the middle. I will not say anything. Quiet, complete silence. Complete silence. Complete silence, please. Now, if I say baby, first I'll make you stand in that position. When I say baby, whoever is the baby in the middle, they should not be in that group, they should change to any other teams. Be careful, the baby has to change. Okay, okay, listen, listen, listen. Okay. Uh, ball. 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 Ball, huh? Everyone change the team? Everyone change the team? See, there are two babies here. Okay, Okay, everyone in position. Be ready. You can say baby, baba or ball. You have to be ready. Stand little at a distance. Don't stand too close. Don't stand too close. Okay? Okay. Now she will announce. Quiet, quiet, please. Quiet, quiet. You will not understand the rule. Okay? Shh, silence. Quiet, quiet. Okay. Now the name of this game is called uh, Baba Baby and ball. Okay? Baba, baby and ball. There are three positions, three stages to this game. Okay? So the moment I say, uh, so first of all, in this position. Okay, stand, stand. Stand, stand.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವನಿತಾ. ನಾನು ಸಿವಿಲ್ ಬ್ರಾಂಚ್ ಪಾಲಿಟೆಕ್ನಿಕಲ್ಲಿ ಓದ್ತಾ ಇದ್ದೀನಿ. ಈ ಕಾರ್ಯಕ್ರಮದಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಹೆಂಗೆ ಜೀವನದಲ್ಲಿ ನಾವು ಹೆಂಗಿರಬೇಕು, ಯಾರ ಜೊತೆ ಹೆಂಗೆ ಮಾತಾಡಬೇಕು, ಆ್ಯಕ್ಟಿವ್ನೆಸ್ ಆಗಲಿ, ಅಪ್ರೋಚಿಂಗ್ ಆಗಲಿ, what ever it may, ನಾವೆಲ್ಲ ಕಲ್ತ್ಕೋಬೇಕು ಅನ್ನೋದು ಈ ಪ್ರೋಗ್ರಾಮಿಂದ ನಾವು ತುಂಬ ರಿಯಲೈಸ್ ಆಗಿದ್ದೀವಿ. ಅಷ್ಟಿಲ್ದಿರೇ ಜಾಸ್ತಿ ಜನ ಈ ಕಾಲದಲ್ಲಿ ತುಂಬ ಭಯ ಬೀಳ್ತಾರೆ, ಏನೂ ಹೇಳೋಕ್ಕೆ ಅವ್ರ ಮನಸ್ಸಿಂದ ಬರಲ್ಲ. So we are facing that problem nowadays, and they have came and they have teachers something, and we are happy, and this program held us happy.
ಹೆಸರು ಸಂಧ್ಯಾ. ನಾನು ಡಿಪ್ಲೊಮೊ ಕಾಲೇಜಲ್ಲಿ ಫೈನಲ್ ಇಯರ್, ಚಿಂತಾಮಣಿಯಲ್ಲಿ ಫೈನಲ್ ಇಯರ್ ಮಾಡ್ತಾ ಇದ್ದೀನಿ, ಕಮರ್ಷಿಯಲ್ ಪ್ರಾಕ್ಟೀಸ್ ಅನ್ನೋ ಬ್ರಾಂಚಲ್ಲಿ. ಈ ಕಮ್ಯುನಿಕೇಷನ್ ಸ್ಕಿಲ್ಸ್ ಮಾಡೋದ್ರಿಂದ ನಮಗೆ ತುಂಬಾ ಉಪಯೋಗ ಆಗಿದೆ. ಯಾವ ಥರ ಕಮ್ಯುನಿಕೇಟ್ ಮಾಡಬೇಕು, ಯಾವ ಥರ ಕೋಆರ್ಡಿನೇಷನ್ ಮಾಡಬೇಕು, ಯಾರ ಜೊತೆ ಯಾವ ಥರ ಬಿಹೇವಿಯರ್ ಮಾಡಬೇಕು, ಯಾವ ಥರ ಬಾಡಿ ಲ್ಯಾಂಗ್ವೇಜ್ ಮಾಡಬೇಕು, ಮತ್ತು ನೆಕ್ಸ್ಟು ಯಾವ ಥರ ಇಂಟರ್ವ್ಯೂಸ್ನ ಫೇಸ್ ಮಾಡಬೇಕು, ಯಾವ ಥರ ಕಮ್ಯುನಿಕೇಷನ್ಸ್ ಮಾಡ್ಬೋದು ಅಂತ ಎಲ್ಲ ಹೇಳಿದ್ದಾರೆ. ಇವ್ರಿಗೆ thanks ಹೇಳ್ತೀನಿ.
ನಾವು ಫಸ್ಟ್ ಇಯರಿಂದ ಫೈನಲ್ ಇಯರ್ವರೆಗೂ ಇದು ಫಸ್ಟ್ ಟೈಮ್ ಇಂಥ ಪ್ರೋಗ್ರಾಮ್ ನಡೀತಿರೋದು. ಸೊ ಯಾವತ್ತು ಇದುವರೆಗೂ ಇಂಥ ಪ್ರೋಗ್ರಾಮ್ ನಡೆಸಿಲ್ಲ ಸರ್ ಅವರು. ಈ ಪ್ರೋಗ್ರಾಮ್ ನಮಗೆ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ಸರ್, ಇಂಟ್ರಾಕ್ಷನ್ಸು, ಬಾಡಿ ಲ್ಯಾಂಗ್ವೇಜು ಹೆಂಗಿರಬೇಕು, ಇಂಟರ್ವ್ಯೂಯಲ್ಲಿ ಎಂತ ಎಂಥ ಎಂಥ ಬಾಡಿ ಲ್ಯಾಂಗ್ವೇಜಸ್ ಯೂಸ್ ಮಾಡಬಾರ್ದು, ಎಂಥ ಎಂಥ ಲ್ಯಾಂಗ್ವೇಜಸ್ ಯೂಸ್ ಮಾಡಬೇಕು, ಹೆಂಗೆ ಇಂಟ್ರಾಕ್ಟ್ ಆಗಿದ್ರೆ ಅವ್ರು ಅಪ್ರೂವ್ ಮಾಡ್ತಾರೆ. ಸೊ ನಾವಿವಾಗ ಈ ಕಾಲೇಜಲ್ಲಿ ಏನಂದರೆ ಅಕಾಡೆಮಿಕ್ಸಲ್ಲೇ ಇನ್ವಾಲ್ವ್ ಆಗಿರ್ತೀವಿ, ಇಂಟರ್ವ್ಯೂಸು ಅದ್ರ ಮೇಲೆ ಗಮನ ಕೊಡಲ್ಲ. ತಕ್ಕಂತ ನಾವು ಇಂಟರ್ವ್ಯೂಸ್ ಹೋಗಿದ ತಕ್ಷಣ ಏನು ರೆಸ್ಪಾಂಡ್ ಆಗಬೇಕು ಅಂತ ಗೊತ್ತಾಗಲ್ಲ. ಸೊ ಇವರು ಬಂದು ಆ ಕಮ್ಯುನಿಕೇಷನ್ ಸ್ಕಿಲ್ಸ್ನ ಇಂಪ್ರೂವ್ ಮಾಡಿ, ಲಿಸನಿಂಗ್ ಸ್ಕಿಲ್ಸು ಇಂಪ್ರೂವ್ ಮಾಡಿ, ಸೊ ಸ್ವಲ್ಪ ಆ್ಯಕ್ಟಿವಿಟೀಸ್ ತೋರಿಸ್ತು, ಪ್ರೊಜೆಕ್ಟ್ ಮಾಡಿ, ಕೆಲವ್ರಿಗೆ ಹೇಳಿದ್ರೆ ಅರ್ಥ ಆಗುತ್ತೆ, ಕೆಲವೊಬ್ರಿಗೆ ನೋಡಿಸಿ ಹೇಳಿಸಿದ್ರೆ ಅರ್ಥ ಆಗುತ್ತೆ. ಸೊ ಇವರು ಎರಡೂ ಮಾಡಿ ಅರ್ಥ ಮಾಡೋ ರೇಂಜ್ಗೆ ತೊಗೊಂಬಂದ್ರು ಸರ್. ಸೊ ಎಲ್ ಜಾಸ್ತಿ ಹೆಲ್ಪ್ಫುಲ್ ಆಗಿದೆ. ಸೊ ಮುಂದೆಗಿಂತ ಮಾಡ್ತಾಯಿದ್ರೆ ನಮ್ಮ ಜೂನಿಯರ್ಸ್ಗೆ, ನಮ್ಮ ಫ್ರೆಷರ್ಸ್ಗೆ ಎಲ್ಲ ಹೆಲ್ಪ್ಫುಲ್ ಆಗುತ್ತೆ ಸರ್.
ಫಾತಿಮಾ. ಸೊ ಇವತ್ತು ನಮಗೆ ಕಮ್ಯುನಿಕೇಷನ್ ಬಗ್ಗೆ ಮತ್ತು ಫ್ಯೂಚರಲ್ಲಿ ಹೆಂಗೆ ಇಂಟರ್ಯಾಕ್ಟ್ ಆಗಬೇಕು, ಟೀಮ್ ವರ್ಕ್ ಹೆಂಗಿರುತ್ತೆ, ಮತ್ತು ಕೋಆರ್ಡಿಷನ್ ಕೋಆರ್ಡಿಷನ್ ಹೆಂಗೆ ಮಾಡಬೇಕು, ನಾವು ಇಬ್ಬರು ಸೇರಿಬಿಟ್ಟು ಟೀಮ್ ವರ್ಕ್ಸ್ ಹೆಂಗಾಗುತ್ತೆ, ಮತ್ತು ಕಾಂಪಿಟೇಷನ್ ಅಂದರೆ ಏನು, ಇವೆಲ್ಲ ನಮಗೆಲ್ಲ ಇವತ್ತು ಹೇಳ್ಕೊಟ್ಟಿದ್ದಾರೆ. ಸೊ ಮತ್ತು ಗೇಮ್ಸ್ ಎಲ್ಲ ಆಡಿಸಿದ್ದಾರೆ. ಗೇಮ್ಸಲ್ಲಿ ನಮಗೆ ಇಂಟರ್ವ್ಯೂಸ್ಗೆಲ್ಲ ತುಂಬ ಉಪಯೋಗ ಇದೆ. ಗೇಮ್ಸ್ ಅಂದರೆ ಲೈಕ್ ಇಂಟರ್ವ್ಯೂಸಲ್ಲೆಲ್ಲ ಚೆನ್ನಾಗಿ ನಮಗೆ ಮೆಂಟಾಲಿಟಿ ಚೆನ್ನಾಗಿ ಆಗಬೇಕು, ಮತ್ತು ನಾಲೆಜ್ ಎಲ್ಲ ಚೆನ್ನಾಗಿ ಬರಬೇಕು, ಸ್ಕಿಲ್ಸ್ ಎಲ್ಲ ಚೆನ್ನಾಗಿ ಡೆವಲಪ್ ಆಗಬೇಕಂತ ಇವತ್ತು ನಮಗೆಲ್ಲ ಹೇಳಿಕೊಟ್ಟಿದ್ದಾರೆ.
ಅಂತ. ಸೊ ನಾನು
Apple certified trainer ಮತ್ತು ಸರ್ಟಿಫೈಡ್ ಸಾಫ್ಟ್ ಸ್ಕಿಲ್ಸ್ ಟ್ರೈನರ್. ಇವಾಗ ನಾನು ಗೌರ್ಮೆಂಟ್ ಪಾಲಿಟೆಕ್ನಿಕ್ ಚಿಂತಾಮಣಿಯಲ್ಲಿದ್ದೀನಿ. ಸೊ ಈ ಕಾರ್ಯಕ್ರಮ ಬಂದ್ಬಿಟ್ಟು ಸ್ಟೂಡೆಂಟ್ಸ್ಗೆ ಅವರು ಅಕಾಡೆಮಿಕ್ಸಲ್ಲಿ ಓದ್ತಾರೆ. ಅವರಿಗೆ ಮೇಯ್ನ್ ಇನ್ನೊಂದು ಏನಂದರೆ, ಅವರು ನಾವು ಇಲ್ಲಿ ಅಕಾಡೆಮಿಕ್ ಮುಗಿಸಿ, ಡಿಪ್ಲೊಮಾ ಮುಗಿಸಿ ಅವ್ರು ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾರೆ, ಇಂಟರ್ವ್ಯೂಸ್ ಫೇಸ್ ಮಾಡ್ತಾರೆ. ಯೂಶಲಿ ಏನಾಗುತ್ತೆ, ಅಕಾಡೆಮಿಕ್ಸಲ್ಲಿ ಅವರಿಗೆ ಜಾಸ್ತಿ ಅವರ ಲೆಸನ್ಸ್ ಇರುತ್ತೆ, ಪ್ರಾಕ್ಟಿಕಲ್ಸ್ ಇರುತ್ತೆ ಅವರ ಸಬ್ಜೆಕ್ಟ್ ಪ್ರಕಾರ. ಇವಾಗ ಆಟೋಮೊಬೈಲ್ ಮಾಡ್ತಾರೆ, ಮೆಕ್ಯಾನಿಕಲ್, ಕಂಪ್ಯೂಟರ್ ಸೈನ್ಸ್, ಎಲೆಕ್ಟ್ರಾನಿಕ್ಸ್ ಅದು ಮಾಡ್ತಾರೆ. ಸೊ ಸಬ್ಜೆಕ್ಟ್ ಮೇಲೆ ಫೋಕಸ್ ಜಾಸ್ತಿ ಇರುತ್ತೆ. ಸೊ ಅವರು ಒಂದು ಸಾರಿ ಡಿಪ್ಲೊಮಾ ಮುಗಿಸ್ಬಿಟ್ಟು ಆಚೆ ಹೋದ್ಮೇಲೆ ಅವರಿಗೆ ಕೆಲಸಕ್ಕೆ ಹೋಗಬೇಕಾಗುತ್ತೆ, ಇಂಟರ್ವ್ಯೂಸ್ ಫೇಸ್ ಮಾಡಬೇಕಾಗುತ್ತೆ. ಸೊ ಇಂಟರ್ವ್ಯೂಸ್ ಫೇಸ್ ಮಾಡಿದಾಗ ತುಂಬ ಇಂಪಾರ್ಟೆಂಟ್ ಏನಂದರೆ, ಅವ್ರು ಯಾವ ಸಬ್ಜೆಕ್ಟನ್ನು ಓದಿದ್ದಾರೆ ಡಿಪ್ಲೊಮಾದಲ್ಲಿ ಅದು ತುಂಬ ಇಂಪಾರ್ಟೆಂಟ್. ಬಟ್ ಜೊತೆಗೆ ಅವರು ಏನು ನಾಲೆಜ್ ಗೊತ್ತಿದೆ ಅದನ್ನು ಇಂಟರ್ವ್ಯೂವರ್ಗೆ ಅವರು ಅವರ ಅವರದೇ ರೀತಿ ಅದರಲ್ಲಿ ಕಮ್ಯುನಿಕೇಟ್ ಮಾಡಬೇಕಾಗುತ್ತೆ. ಸೊ ಅವರ ಕಮ್ಯುನಿಕೇಷನ್ ಸ್ಕಿಲ್ಸ್ ನೋಡ್ತಾರೆ, ಮತ್ತು ಅವ್ರು ಯಾವ ರೀತಿ ಈ ಕೆಲಸದ ಕೊಟ್ಮೇಲೆ ಅವ್ರ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಕೆಲಸ ಮಾಡ್ತಾರೆ, ಅಕೌಂಟಬಿಲಿಟಿ ಇದೆಯಾ ಅದನ್ನು ನೋಡ್ತಾರೆ. ಈ ಸಾಫ್ಟ್ ಸ್ಕಿಲ್ಸಿಂದ ನಾವೇನು ಮಾಡ್ತೀವಿ, ಅವರಿಗೆ ಯಾವ ರೀತಿ ಮಾತಾಡಬೇಕು, ಅವ್ರು ಯಾವ ರೀತಿ ಒಬ್ಬರ ಜೊತೆ ಕಮ್ಯುನಿಕೇಟ್ ಮಾಡುವಾಗ ಅವ್ರಿಗೆ ಯಾವ ರೀತಿ ಕೇಳಿಸ್ಕೋಬೇಕು, ಲಿಸ್ನಿಂಗ್ ಸ್ಕಿಲ್ಸ್ ಅಂತ ಇರುತ್ತೆ. ಪ್ರತಿಯೊಬ್ಬ ಒಬ್ಬ ಯಾರಾದರೂ ಮಾತಾಡ್ತಿರ್ಬೇಕಾದ್ರೆ ಅವ್ರಿಗೆ ಕೇಳಿದ್ರೆ ಅವಾಗ ಅದು ಕರೆಕ್ಟಾಗಿ ಅವ್ರು ಏನು ಹೇಳಕ್ಕೆ ಟ್ರೈ ಮಾಡ್ತಾರೆ ಅಂತ ನಮ್ಗೆ ಅರ್ಥ ಆಗುತ್ತೆ. ಸೊ ಕಮ್ಯುನಿಕೇಷನಲ್ಲಿ ಅದು ತುಂಬ ಇಂಪಾರ್ಟೆಂಟ್. ಲಿಸ್ನಿಂಗ್, ಆಪೋಸಿಟ್ ಪಾರ್ಟಿ ಏನು ಹೇಳ್ತಾರೆ ಅದನ್ನು ಕೇಳೋದು. ಅವರನ್ನ ಕೇಳಿದ್ರೆ ನಾವು ಕಿವಿ ಕೊಟ್ಟು ಅರ್ಥ ಆಗುತ್ತೆ ಅವ್ರು ಏನು ಹೇಳ್ತಿದ್ದಾರೆ, ಏನಕ್ಕೋಸ್ಕರ ಹೇಳ್ತಿದ್ದಾರೆ. ಅವಾಗ ಏನಾಗುತ್ತೆ, ನಾವು ನಮ್ಮ ಪೊಸಿಷನ್ ಆವಾಗ ಕರೆಕ್ಟಾಗಿರುತ್ತೆ, ನಾವು ಅವರಿಗೆ ರೆಸ್ಪಾನ್ಸ್ ಕರೆಕ್ಟಾಗಿ ಹೇಳ್ಬೋದು. ನಾವು ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ, ಅವ್ರೇನೋ ಹೇಳ್ತಾರೆ, ನಾವೇನೋ ಹೇಳ್ತೀವಿ. ಸೊ ಈ ಥರದ್ದೆಲ್ಲ ಯಾವುದೇ ಕಂಪ್ನಿ ಆಗಲಿ ಅವ್ರು ಮುಂದೆ ಹೋಗ್ಬೇಕಾದ್ರೆ ಫ್ಯಾಕ್ಟ್ರೀಸಲ್ಲಿ ಅವ್ರು ಇವಾಗ ಯಾರೋ ಸೂಪರ್ವೈಸರ್ ಅಂಡರ್ ವರ್ಕ್ ಮಾಡ್ತಾರೆ, ಮ್ಯಾನೇಜರ್ ಜೊತೆ ವರ್ಕ್ ಮಾಡ್ತಾರೆ, ಅವ್ರ ಜೊತೆ ಯಾವ ರೀತಿ ಇವ್ರು ಮಾತಾಡಬೇಕು, ಅವ್ರು ಏನಾದರೂ ಹೇಳಿದಾಗ ಯಾವ ರೀತಿ ಇವ್ರನ್ನ ಕೇಳಿಸ್ಕೋಬೇಕು, ಮತ್ತೆ ಇವ್ರು ಯಾವ ರೀತಿ ಹೇಗೆ ಹೋಗ್ಬೇಕು. ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ನಾವು ಮಾತಾಡುವಾಗ ಏನು ಮಾಡ್ತೀವಿ, ಯಾರಿಗೋ ಒಬ್ಬರಿಗೆ ಸುಮ್ಮನೆ ಏನೋ ಒಂದು ಒಳ್ಳೆ ಮಾತು ಹೇಳ್ತೀವಿ, ಏ ಇಲ್ಲಿ ಬನ್ರಿ ಅಂತ. ಅದನ್ನ ನಾವು ಒಂದ್ಸಲ ಸ್ವಲ್ಪ ಜೋರಾಗಿ ಏಯ್ ಬನ್ರಿ ಇಲ್ಲಿ ಅಂತ ಹೇಳ್ಬಿಟ್ರೆ ಅದಕ್ಕೆ ಬೇರೆನೇ ಅರ್ಥ ಆಗುತ್ತೆ. ಅದನ್ನ ಹೇಳೋ ರೀತಿ ಅಂದರೆ ಸ್ವಲ್ಪ ನಮ್ರತೆಯಿಂದ, ವಾಯ್ಸ್ ಸ್ವಲ್ಪ ಟೋನ್ ಕಡಿಮೆ ಮಾಡಿ ಆ ರೀತಿ ಎಲ್ಲ ಹೇಳೋದು. ಸೊ ನಾವು ಇಲ್ಲಿ ಅವ್ರ ಅಕಾಡೆಮಿಕ್ ಸ್ಕಿಲ್ಸ್ ಡೆವಲಪ್ ಆಗುತ್ತಲ್ಲ, ಅದ್ರ ಜೊತೆಗೆ ಇವರ ಕಮ್ಯುನಿಕೇಷನ್ ಸ್ಕಿಲ್ಸ್ ಕೂಡ ಇಂಪ್ರೂವ್ ಆಗುತ್ತೆ. ಅವ್ರು ಯಾವುದೇ ಕಂಪ್ನಿಯಲ್ಲಿ ಹೋದ್ರೆ ಇವಾಗ ಬರೀ ಕೆಲಸ ಗೊತ್ತಿದ್ರೆ ಏನು ಹೇಗೆ ಉಪಯೋಗ ಆಗುತ್ತೆ ಹೇಳಿ. ಇವಾಗ ಯಾರೋ ಇವಾಗ ಸೂಪರ್ವೈಸರೇ ಬರ್ತಾರೆ, ಯಾರೋ ಬರ್ತಾರೆ, ಸೊ ಇದನ್ನ ಸ್ವಲ್ಪ ನೀವು ಮಾಡಿ, ಇದನ್ನ ಮಾಡಿ, ಇದನ್ನ ಮಾಡಿ ಅಂತ. ಇವಾಗ ಅವರಿಗೆ ಎಲ್ಲ ಗೊತ್ತಿದೆಯಾ? ಇವಾಗ ಅವರಲ್ಲಿ ಇವಾಗ ಉದಾಹರಣೆಗೆ ಒಂದು ನಾಲ್ಕೈದು ಟಾಸ್ಕ್ಸ್ ಅವ್ರ ಸೂಪರ್ವೈಸರ್ ಹೇಳ್ತಾರೆ, ಅದ್ರಲ್ಲಿ ಅವ್ರಿಗೆ ಎರಡು ಗೊತ್ತಿರಲ್ಲ. ಅವ್ರು ಅದನ್ನ ಅವ್ರ ಸೂಪರ್ವೈಸರ್ಗೆ ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ದೇ ಇದ್ರೆ, ಸರ್ ನಾನು ಇದು ಮೂರನ್ನೇನೋ ಮಾಡ್ತೀನಿ, ಎರಡರಲ್ಲಿ ಸ್ವಲ್ಪ ಡೌಟ್ ಇದೆ, ಇದು ಸ್ವಲ್ಪ ನನಗೆ ಹೇಳ್ಕೊಡ್ಬೋದು. ಇವಾಗ ಅದನ್ನು ಅವ್ರು ಹೇಳಬೇಕು, ಸೂಪರ್ವೈಸರಿಂದ ಹೆಲ್ಪ್ ಬೇಕು ಅಂದ್ರೆ ಅದನ್ನೊಂದು ವಿಧಾನದಲ್ಲಿ ಅವ್ರು ಹೋಗಿ ನಮ್ರತೆಯಾಗಿ ಅವ್ರ ಮುಂದೆ ಕುತ್ಕೊಂಡು ರೆಸ್ಪೆಕ್ಟ್ಫುಲ್ ಆಗಿ ಹೇಳ್ಬೋದು. ಹೋಗ್ಬಿಟ್ಟು ನಾನು ಈ ಐದಲ್ಲಿ ನಾನು ಮೂರೇ ಮಾಡ್ತೀನಿ, ಎರಡು ಮಾಡೋದಿಲ್ಲ ಅಂತ ಹೇಳ್ಬಿಟ್ರೆ ಸೂಪರ್ ಅವಾಗ ಏನಾಗುತ್ತೆ, ಅವ್ರ ಸೂಪರ್ವೈಸರ್ ಕೋಪ ಬಂದ್ಬಿಡುತ್ತೆ. ಅವಾಗ ಅವಾಗ ಅವ್ರು ಏನು ಮಾಡ್ತಾರೆ, ಏನು ಈ ಥರ ಮಾತಾಡ್ತಾರೆ. ಯೂಶಲಿ ನಾವು ವರ್ಕ್ ಪ್ಲೇಸಸ್ ಅಲ್ಲಿ ಇದೆಲ್ಲ ನೋಡ್ತೇವೆ. ಕೆಲವ್ರು ಏನು ಮಾಡ್ತಾರೆ, ಅವ್ರಿಗೆ ಕೋಪ ಇರೋದಿಲ್ಲ, ಅವ್ರು ಏನೋ ಹೇಳಕ್ಕೆ ಟ್ರೈ ಮಾಡ್ತಾರೆ, ಬಟ್ ಅವ್ರು ಹೇಳೋ ರೀತಿ, ಅವ್ರು ಯಾವ ಟೋನಲ್ಲಿ ಹೇಳ್ತಿದ್ದಾರೆ, ಯಾವ ಸೌಂಡಲ್ಲಿ ಹೇಳ್ತಿದ್ದಾರೆ, ಅವರು ಫೇಸ್ ಎಕ್ಸ್ಪ್ರೆಷನ್ ಹೇಗಿದೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅವ್ರು ಏನು ಹೇಳ್ತಾರೆ. ಸೊ ನಾವು ಸರ್ಟಿಫಿಕೇಶನ್ ಗ್ಲೋಬಲ್ ಆಗಿರೋದು, ನಾನು ಆ್ಯಪಲಿಂದ ಕೂಡ ಸರ್ಟಿಫಿಕೇಶನ್ ಆಗಿದೆ, ಅದು ಟೆಕ್ನಿಕಲ್ ಟ್ರೈನಿಂಗ್ ಸ್ಕಿಲ್. ಇದಕ್ಕೆ ಸಾಫ್ಟ್ ಸ್ಕಿಲ್ಸ್ ನಾನು ಎಲ್ಲ ಕಡೆ ಮಾಡ್ತೀನಿ, ನಾನು ಕಂಪ್ನೀಸಿಗೆ ಮಾಡ್ತೀನಿ, ಸ್ಕೂಲ್ ಕಾಲೇಜಸ್ಸಿಗೆ ಮಾಡ್ತೀನಿ, ಆ, ಮತ್ತೆ ಇದು ಗೌರ್ಮೆಂಟ್ ಚಿಂತಾಮಣಿಯಲ್ಲಿ ಇದು ನಾನು ಫಸ್ಟ್ ಟೈಮ್ ಮಾಡ್ತೀನಿ. ಅಂದರೆ ನಾನು ಹುಟ್ಟಿ ಬೆಳೆದಿರೋ ಚಿಂತಾಮಣಿಯಲ್ಲಿ ಅಂತ ಇರೋದು ನಾನು ಬೆಂಗಳೂರಲ್ಲಿ. ಸೊ ಇದು ಫಸ್ಟ್ ಪ್ರೋಗ್ರಾಮ್ ಚಿಂತಾಮಣಿಯಲ್ಲಿ ನಾನು ಮಾಡ್ತಿರೋದು, ಇದು ಗೌರ್ಮೆಂಟ್.